ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡಿಗ. ಇವತ್ತು ಬೆಂಗಳೂರು ವರ್ಸಸ್ ಪಟ್ನಾ ಎಲಿಮಿನೇಟರ್ ಇತ್ತು. ನಮ್ಮ ಬೆಂಗಳೂರು ಎಲಿಮಿನೇಟ್ ಆಯಿತು. ಬೇಜಾರಿದೆ, ಬಟ್ ಖುಷಿನೂ ಇದೆ. ಯಾಕಪ್ಪ ಖುಷಿ ಅಂತಂದರೆ, ನಾವು ಆ್ಯಕ್ಚುಲಿ ಕ್ವಾಲಿಫೈಯರ್ಗೆ ಬರಂಗಿರಲಿಲ್ಲ ಕಣ್ರಿ, ಹಂಗಿದ್ದಿದ್ದು ನಮ್ಮ team. B C Ramesh salute ಮಾಡಬೇಕು, ಇವ್ರಿಗೂ ಒಂದು thanks ಹೇಳಬೇಕು. ಬೆಂಗಳೂರು ಬುಲ್ಸ್ನ ಎಲ್ಲೋ ತೊಗೊಂಡೋದ್ರು ಕಣ್ರಿ. ಕಪ್ ಗೆಲ್ಲಿಲ್ಲ, ಓಕೆ, ಎಲಿಮಿನೇಟ್ ಆದ್ವಿ ಓಕೆ, ಬಟ್ ಆ ಫಸ್ಟು ಸೀಸನ್ ಸ್ಟಾರ್ಟ್ ಆದಾಗ ಜನ ಮಾತಾಡಿದ್ದು ಮಾತಿಗೆ ಶೂನಲ್ಲಿ ಹೊಡೆದಂಗಿತ್ತು ಕಣ್ರಿ ಬುಲ್ಸ್ ಕೊಟ್ಟಿದ್ದು. ಫಸ್ಟು ತ್ರೀ ಮ್ಯಾಚ್ ಜನ ಮಾತಾಡ್ದಂಗೆ back to back back to back ಸೋತ್ಕೊಂಡೇ ಬಂದ್ವಿ. ಅದಾದಮೇಲೆ ಕಣ್ರಿ ಚಾರ್ಜ್ ಆಗಿದ್ದು. ಯಾಕಂದರೆ ನಮ್ಮ ಬೆಂಗಳೂರು ಬುಲ್ಸೇ ಹಂಗೆ ಕಣ್ರಿ, ಆರ್ ಸಿ ಬಿ ಥರ ಫುಲ್ ಬಾಯಿಗೆ ಬರ್ಸೆ ಆಮೇಲೆ ನಮ್ಗೆ ಕೊಡೋದು ಊಟ. ಸೊ ಬ್ಯಾಕ್ ಟು ಬ್ಯಾಕ್ ಸೋತ್ಕೊಂಬಂದವರು ಬ್ಯಾಕ್ ಟು ಬ್ಯಾಕ್ ಗೆಲ್ಲಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನಪ್ಪ ಇದು ಬುಲ್ಸ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ತಲೆ ಕೆರ್ಕೊಂಡು ಪರ ಪರ ಅಂತ ಹಂಗೆ ಮಾಡಿದರು. ಬಟ್ ಒಳ್ಳೆ ಸಕ್ಕದಾಗಿ ಆಡಿದ್ರು. ನಾವು ಫಸ್ಟ್ ಅಂದ್ಕೊಂಡಿದ್ದು ಟಾಪ್ ಏಯ್ಟಿಗೆ ಬಂದರೆ ಸಾಕು, ಟಾಪ್ ಏಯ್ಟಿಗೆ ಬರಲಿ ಅಂತ ಅಂದ್ಕೊಂಡ್ವಿ. ಅದರಲ್ಲಿ ನಮ್ಮ ಬುಲ್ಸು ಯಾಕ್ರಿ ಟಾಪ್ ಏಯ್ಟು, ಬರ್ರಿ ಹೊಡಿತೀವಿ ಅಂದ್ಬಿಟ್ಟು ಟಾಪ್ ತ್ರೀಗೆ ಬಂದರು. ಸೂಪರ್, ಒಳ್ಳೆ ಸ್ಟಾರ್ಟಿಂಗ್ ಹೆಂಗಿತ್ತು ಅಂದರೆ ಟೀಮು ಬಿ ಸಿ ರಮೇಶ್ಗೆ ಎಲ್ಲರೂ ಬೈಯೋರೇ ಆಗಿದ್ರು. ಏನು ಟೀಮ್ ಕಟ್ಟಿದ್ಯಾ ಗುರು, ಇದೆಲ್ಲ ಒಂದು ಟೀಮ, ಒಬ್ಬ ಐಕಾನಿಕ್ ಪ್ಲೇಯರ್ ಇದ್ದಾನ ನಿಮ್ಮಲ್ಲಿ, ಏನು ಮಾಡ್ತೀಯ ಅವ್ರನ್ನ ಕಟ್ಕೊಂಡು, ಟೇಬಲ್ ಟಾಪ್ ಅಲ್ಲ ಬಾಟಮಲ್ಲಿಂದ ಬಾಟಮ್ ಜಾಗನ ಹುಡುಕ್ಬೇಕು ಅಂತ ಹೇಳ್ದವ್ರ ಮಧ್ಯೆ ಈ ಏನ್ರಿ ನೀವು ಹೇಳೋದು, ಬರ್ತೀವಿ ನೋಡ್ರಿ ಅಂತ ಕರ್ಕೊಂಬಂದಿದ್ದು ಬಿ ಸಿ ರಮೇಶ್. ಟಾಪ್ ತ್ರೀಗೆ ಬರೋಕ್ಕೆ ಹೊಡೆದಾಡಿದ್ದಾರೆ ಕಣ್ರಿ, ಸಖತ್ ಹೊಡೆದಾಡಿದ್ದಾರೆ. ಅದೇ ಥರ ಇವತ್ತು ಎಲಿಮಿನೇಟ್ ಆಗಿದ್ದು ಒಂಥರ ಮನಸ್ಸಿಗೆ ತುಂಬ ಬೇಸರ ತಂದಿದೆ. ಅಭಿಮಾನಿಗಳು ಈ ಸಲ ಕಪ್ ನೋಡೋಣ, ಟ್ರೋಫಿ ಎತ್ತೇ ಎತ್ತುತ್ತಾರೆ ಅಂದ್ಕೊಂಡ್ವಿ. ಲಾಸ್ಟ್ ಗಾಡಿದ್ದು ಎರಡು ಮ್ಯಾಚು ಡಾಮಿನೇಷನ್ ಮಾಡಿಬಿಟ್ರು ಕಣ್ರಿ. ಫಿಫ್ಟಿ ಪ್ಲಸ್ ಸ್ಕೋರು ಪಾಯಿಂಟ್ಗಳು. ಬಿ ಸಿ ರಮೇಶ್ ಅವರು ಒಂದು ನ್ಯೂ ಟೀಮ್ನ ಕಟ್ಟಿ ಇಷ್ಟು ದೂರ ಕರ್ಕೊಂಬಂದಿದ್ರು ಕಣ್ರಿ.
ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಅದು ಸೂಪರ್ ಅಂತ ಹೇಳಬಹುದು ಗುರು ಅಂತ ಹೇಳ್ತಾರೆ ಅಭಿಮಾನಿಗಳು.
Thank you so much.
ಇಷ್ಟು ಬೆಂಗಳೂರು ಬುಲ್ಸ್ದು.